Welcome back to my YouTube channel Saritha Sannidhi vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ welcome ಹೇಳುತ್ತಾ ಶುಭ ಸಂಜೆ. ಇದು ಮಂಗಳವಾರದ ಸಾಯಂಕಾಲ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈಗ ಮುಂಚೆ ನಾನು ವಿಡಿಯೋ ಮಾಡಬೇಕು ಅಂತ ಹಾಕ್ಕೊಂಡು ತುಂಬ ಲವಲವಿಕೆಯಿಂದ ತುಂಬ ಫ್ರೆಶ್ಶಾಗಿ ವಿಡಿಯೋ ಮಾಡೋಕ್ಕೆ ಅಂತಲೇ ಬಂದೆ. ನನ್ನ ಮೈಕು ಚಾರ್ಜ್ ಹೋಗ್ಬಿಟ್ಟಿತ್ತು, ಚಾರ್ಜ್ ಇರಲಿಲ್ಲ ಮೈಕಲ್ಲಿ. ತಕ್ಷಣ ಗೊತ್ತಾಯಿತು. ಆ ಚಾರ್ಜ್ಗೆ ಹಾಕಿ ಒಂದು ಸ್ವಲ್ಪ ರೀಲ್ಸ್ ವೀಡಿಯೋಗಳು ಮಾಡೋದಿತ್ತು, ಇನ್ಸ್ಟಾಗ್ರಾಮ್ ವೀಡಿಯೋ ಮಾಡೋದಿತ್ತು. ಹೋದೆ, ಒಂದು 2-3 ವಿಡಿಯೋ ಮಾಡಿದೆ. ಸಿಕ್ಕಾಬಟ್ಟೆ ಒಂದು ಹಾಡು ಸಿಕ್ತು. ಆ ಹಾಡು ನನ್ನನ್ನು ಎಲ್ಲೋ ಆ ನೆನಪಿನ ಬುತ್ತಿ ಕರ್ಕೊಂಡೋಯ್ತು. ಜಲಧಾರೆ ಅಂತೂ ನನಗೆ ಕಣ್ಣಿನ ಮೂಲಕ ಆಯಿತು. ಮೂಡು ಸ್ವಲ್ಪ ಸಿಕ್ಕಾಬಟ್ಟೆ ನೋವಿನ ಒಂದು ನೆನಪಿನ ಬುತ್ತಿ ನನ್ನ ಕಣ್ಣೀರಿನ ಮೂಲಕ ಬಂದಾಯಿತು. ನೋಡಿ, ನೋಡ್ತಾ ಇದ್ದೀರಿ, ನನ್ನ ಕಣ್ಣು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇದೆ. ಹಿಂಗಾಯಿತು. ನಾನು ಆ ಹಾಡು ಯಾಕೆ ಸಿಕ್ತು, ನನ್ನ ಆ ಒಂದು ತುಂಬ ನೆನಪಿಗೆ ಬಂದ್ಬಿಟ್ರು ನಮ್ಮ ಮನೆಯವರು. ಈ ಸಮಯನೇ ನಾನು ಯಾವಾಗಲೂ ವಿಡಿಯೋ ಮಾಡ್ತಾ ಇರ್ತಿದ್ದೆ. ಕುತ್ಕೊಂಡು ವಿಡಿಯೋ ಮಾಡ್ತಾಯಿದ್ರೆ ನನ್ನ ವಾಯ್ಸ್ ಕೇಳೋದು ಮೆಟ್ಲತ್ತಬೇಕಾದ್ರೆ ಅವ್ರಿಗೆ ವಿಡಿಯೋ ಮಾಡ್ತಾವಳೆ ಅಂತ ಮೆಲ್ಲಕ್ಕೆ ಹೆಲ್ಮೆಟ್ ಇಟ್ಕೊಂಡು ಮೆಲ್ಲಗೆ ಬರೋರು. ಅದೆಲ್ಲ ನೆನಪು ಬಂದ್ಬಿಟ್ರು. ಬಂದ ತಕ್ಷಣ ಬಿಸಿ ಬಿಸಿ ಕಾಫಿ ಕೊಡಬೇಕಿತ್ತು, ಅವೆಲ್ಲ ನೆನಪು ಬಂದರು. ನೆನಪಂದರೆ ಗೊತ್ತಲ್ಲ, ಕರುಳು ಚುರುಕನ್ನುತ್ತೆ, ಹೃದಯ ಒಂಥರ ಚೂರು ಚೂರಾದಂಗೆ ಅನುಭವ ಆಗುತ್ತೆ ನನಗೆ. ಬನ್ನಿ, ನಿಮಗೂ ಕೂಡ ಮೂಡ್ ಔಟ್ ಮಾಡೋದು ಬೇಡ. ಇವತ್ತೊಂದು ವಿಶೇಷವಾದ ವಿಡಿಯೋದೊಂದಿಗೆ ಬಂದಿದ್ದೀನಿ. ಆ ಒಂದು ಎಕ್ಸಸೈಸ್ ವಿಡಿಯೋ ಇದೆಯಲ್ಲ, ಇಷ್ಟೊಂದು ಜನಕ್ಕೆ ರೀಚ್ ಆಗುತ್ತೆ ಅಂದ್ಕೊಂಡಿರಲಿಲ್ಲ, ಅಷ್ಟು ಜನಕ್ಕೆ ರೀಚ್ ಆಗಿದೆ. ಬ್ಲ್ಯಾಕ್ ರೈಸ್ ಮಾಲ್ಟ್ ಬಗ್ಗೆ ಕೇಳೋಕ್ಕೆ ಎಷ್ಟು ಜನ ಫೋನ್ ಮಾಡ್ತಾ ಇದ್ದೀರಿ, ತಗೊಳ್ಳುವಂಥವ್ರು ಕೂಡ ತುಂಬ ಜನ ಆರ್ಡ್ರ್ ಕೊಡ್ತಾ ಇದ್ದೀರಿ. ತುಂಬ ಖುಷಿ ಆಯಿತು. ಆ ವಿಡಿಯೋದಲ್ಲಿ ತುಂಬ ಕಮೆಂಟು ಅಂತ ಹೇಳಿದ್ರೆ, ಅಕ್ಕ ಅವತ್ತು ಗ್ರೀನ್ ಟೀ ಮಾಡಿದ್ರಲ್ಲ ಅದಕ್ಕೆ ಏನು ಹಾಕಿದ್ರಿ ಹೇಳಿ ಅಂದರೆ, ನಾನು ಧನಿಯಾ ಬೀಜ, ಅದು ಧನಿಯಾ ಬೀಜ ಬಳಸಿ ನಾನು ಒಂದು ಗ್ರೀನ್ ಟೀ ಮಾಡಿಕೊಂಡೆ ನೋಡಿ. ಅದ್ರ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದೀರಿ. ಖಂಡಿತ ಅದ್ರ ಬಗ್ಗೆ ನಾನು ಇವಾಗ ಒಂದು ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ತಿಳಿಸ್ತೀನಿ. ಈಗ ಸಂಜೆ ಆಗಿದೆ. ಸಂಜೆ ಸಮಯದಲ್ಲಿ ನಾನು ಬ್ಲ್ಯಾಕ್ ಕಾಫಿನ ಕುಡಿತೀನಿ. ಬ್ಲ್ಯಾಕ್ ಕಾಫಿ ಕುಡಿಯೋದ್ರಿಂದ ಸಿಕ್ಕಾಪಟ್ಟೆ ಎನರ್ಜಿ ಬರುತ್ತೆ. ಕೆಲವ್ರಿಗೆ ಟೀ ಆಗೋದಿಲ್ಲ, ಟೀ ಕುಡಿದ್ರೆ ಪಿತ್ತ ಆಗುವಂಥದ್ದು ಇವೆಲ್ಲ ಆಗುತ್ತಲ್ವ. ಬ್ಲ್ಯಾಕ್ ಕಾಫಿ ಸಿಕ್ಕಾಪಟ್ಟೆ ಎನರ್ಜಿ ಕೊಡುತ್ತೆ, ನಿಜವಾಗ್ಲೂ ಸ್ಕಿನ್ ಗ್ಲೋ ಆಗುತ್ತೆ, ತುಂಬಾ ಒಂದು ಜೀರ್ಣಕ್ರಿಯೆಗೆ ಒಂದು ಅನುಕೂಲ ಮಾಡಿಕೊಡುತ್ತೆ ಅಂತ ಹೇಳ್ಬೋದು. ಬ್ಲ್ಯಾಕ್ ಕಾಫಿನ ಆದಷ್ಟು ಖಾಲಿ ಹೊಟ್ಟೆಲಿ ಕುಡಿಬಾರ್ದು ನೋಡಿ, ಸಂಜೆ ಟೈಮಲ್ಲಿ ಕುಡಿಯೋದ್ರಿಂದ ತುಂಬ ಎನರ್ಜಿ ಕೊಡುತ್ತೆ ನಮ್ಮ ದೇಹಕ್ಕೆ ಅಂತ ಹೇಳ್ಬೋದು. ಬನ್ನಿ ಇವಾಗ ಹೋಗೋಣ ನಮ್ಮ ಅಡುಗೆ ಮನೆಗೆ ಹೋಗಿ ಬಿಸಿ ಬಿಸಿ ಒಂದು ಬ್ಲ್ಯಾಕ್ ಕಾಫಿನ ಮಾಡಿಕೊಂಡು ಬಂದು ನನ್ನ ಮಾತನ್ನು ಮುಂದುವರಿಸ್ತೀನಿ. ಬನ್ನಿ ಅಡುಗೆ ಮನೆಗೆ ಹೋಗೋಣ. ಬ್ಲ್ಯಾಕ್ ಕಾಫಿ ರೆಡಿ ಮಾಡೋಕ್ಕೆ ಬಿಸಿನೀರು ಇಟ್ಟಿದ್ದೀನಿ. ಬಿಸಿ ಆಗಿದೆ ನೀರು ಅಂದ್ಕೊಳ್ತೀನಿ, ಬಿಸಿ ಆಗಿಲ್ಲ ಅಂದರೆ ಮತ್ತೆ ಬಿಸಿ. ಏಕೆಂದರೆ ನಾನು ವೀಡಿಯೋ ಮಾಡೋಕ್ಕೆ ಬಂದಿದ್ದು ಸುಮಾರು ಹೊತ್ತಾಯಿತು, ಚಾರ್ಜ್ ಇರಲಿಲ್ಲ ಇದು ಅಂತ ಹೇಳಿ ಸ್ವಲ್ಪ ಹೊತ್ತು ಸುಮ್ಮನಾದೆ, ಚಾರ್ಜ್ ಹಾಕಿ ಬಂದೆ. ನೋಡೋಣ, ಬಿಸಿಗಿಟ್ಟಿದ್ದೆ, ಬಿಸಿ ಆಗಿಲ್ಲ ಅಂದರೆ ಮತ್ತೆ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಬ್ಲ್ಯಾಕ್ ಕಾಫಿ ಮಾಡಿಕೊಂಡು ಬಂದು ನಿಮ್ಮ ಜೊತೆ ಮಾತನ್ನು ಮುಂದುವರಿಸ್ತೀನಿ. ಸೂಪರ್ wow ಅನ್ನುವಂಥ ಎಕ್ಸಸೈಜು ತುಂಬ ಕಮೆಂಟ್ ಮಾಡ್ತಾಯಿದ್ದೀರಿ, ಆ ಕಮೆಂಟ್ಗೆಲ್ಲ ಈ ವಿಡಿಯೋದಲ್ಲಿ ಉತ್ತರ ಕೊಡ್ತೀನಿ. ಬನ್ನಿ ನಮ್ಮ ಅಡುಗೆ ಮನೆಗೆ ಹೋಗಿ ಬ್ಲ್ಯಾಕ್ ಕಾಫಿ ಮಾಡಿಕೊಂಡು ಬರೋಣ. ನೋಡ್ತಾ ಇದ್ದೀರಿ, ಇದು ಗ್ರೀನ್ ಟೀ ಹೊತ್ತು ಪೆಟಲ್ಸ್, ಗ್ರೀನ್ ರೋಸ್ ಪೆಟಲ್ಸು, ಗರಿಕೆ ಜಾಸ್ತಿ ಇದೆ. ಟೀ ಫ್ರೆಶ್ ಸೊಪ್ಪನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡಿರುವಂಥದ್ದು ಇದು. ಆಮೇಲೆ ಹೇಳ್ತೀನಿ. ನಾನಿವಾಗ ಬ್ಲ್ಯಾಕ್ ಕಾಫಿ ಮಾಡ್ಕೊಳ್ಳೋದಕ್ಕೆ ಯಾವುದಾದ್ರೂ ಸಹ ಇನ್ಸ್ಟೆಂಟ್ ಕಾಫಿ ಪೌಡ್ರನ್ನ ಬಳಸಬಹುದು. ನಿನ್ನೆ ನಾನು ನಂದಿನಿ ಮಿಲ್ಕ್ ಪಾರ್ಲರ್ ಇರುತ್ತಲ್ಲ, ಅಲ್ಲಿಗೆ ಹೋದಾಗ ಇದು ಯಾವುದೋ ವಿದ್ಯಾ ಇನ್ಸ್ಟಾ ಅಂತ ಹೇಳಿ ಚೆನ್ನಾಗಿದೆ ತಗೊಳ್ಳಿ, ತುಂಬ ಸ್ಟ್ರಾಂಗ್ ಇದೆ ಕಾಫಿ ಪೌಡ್ರ್ ಇದು ಅಂತ ಹೇಳಿದರು. ನಾನು ತೊಗೊಬಂದೆ. ಅಲ್ಲಿ ವಿಷ್ಟನೇ ಹೆಚ್ಚು ಬಳಸ್ತಾ ಇದ್ದಿದ್ದು, ಆದರೆ ಇದು ತೊಗೊಂಬಂದೆ, ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡೋಣ, ಬಿಸಿ ಇನ್ನೊಂಚೂರು ಬಿಸಿ ಆಗಲಿ. ಯಾವತ್ತೂ ಸಹ ಕಾಫಿ ಆಗಲಿ ಗ್ರೀನ್ ಟೀ ಆಗಲಿ ಇವೆಲ್ಲ ಕುಡಿಬೇಕಾದ್ರೆ ಮುಂಚಿತವಾಗಿ ಒಂದು ಗ್ಲಾಸ್ ನೀರನ್ನು ಕುಡಿಯುವಂಥ ಅಭ್ಯಾಸ ಮಾಡ್ಕೊಳ್ಳಿ. ಫಸ್ಟು ಒಂದು ಗ್ಲಾಸ್ ನೀರು ಕುಡೀರಿ, ಆಮೇಲೆ ಕಾಫಿ ಟೀ ಕುಡಿತೀರಾ ಕುಡೀರಿ. ನಾನು ಕೂಡ ಕುದಿಸಿ ಆರಿಸಿರೋ ನೀರು ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಗ್ಲಾಸ್ ನೀರನ್ನು ಕಂಪ್ಲೀಟ್ ಮಾಡ್ತೀನಿ. ನೋಡಿ, ನಾನು ನೀರನ್ನು ಕುಡಿದು ಮುಗಿಸ್ದೆ. ಏನು ವಿದ್ಯಾ ಇನ್ಸ್ಟಾ ಕಾಫಿ ಪೌಡ್ರಿಂದ ನಾನು ಬ್ಲ್ಯಾಕ್ ಕಾಫಿ ಮಾಡ್ಕೊಳ್ತೀನಿ. ನೋಡಿ, ನಾನು ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಸ್ಪೂನು ಜಾಗ್ರಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಸ್ಪೂನ್ ತೊಗೊಂಡಿದ್ದೀನಿ, ಪೂರ್ತಿ ತೊಗೊಂಡಿಲ್ಲ. ನಾನು ಗಾಜಿನ ಗ್ಲಾಸು ಕೂಡ ಇಟ್ಕೊಂಡಿದ್ದೀನಿ. ಬ್ಲ್ಯಾಕ್ ಕಾಫಿಗೆ ಕೆಲವರು ಹನಿನ ಹಾಕ್ಕೊಳ್ತಾರೆ. ಆದಷ್ಟು ಬಿಸಿ ಪಾನೀಯ ನೀರಾಗಲಿ ಈ ಥರ ಕಾಫಿ ಆಗಲಿ ಬಿಸಿಗೆ ಜೇನುತುಪ್ಪನ ಹಾಕ್ಕೊಂಡು ಕುಡಿಬೇಡಿ, ಆಯಿತಾ? ಇನ್ನು ತಣ್ಣಗಾದ್ಮೇಲಂತೂ ಗ್ರೀನ್ ಟೀ, ಬ್ಲ್ಯಾಕ್ ಕಾಫಿ ಯಾವುದೂ ಕುಡಿಯೋಕ್ಕಾಗಲ್ಲ. ಇಂಥ ಒಂದು ಪಾನೀಯಗಳಿಗೆ ಜೇನುತುಪ್ಪನ ಬಳಸಬೇಡಿ ಅಂತ ನಾನು ಹೇಳ್ತೀನಿ. ಬಿಸಿ ಪದಾರ್ಥಕ್ಕೆ ಬಳಸಬಾರ್ದು, ಆಯಿತಾ?
ಈ ರೀತಿ ಒಂದು ಗ್ಲಾಸ್ಗೆ ಜಾಗ್ರಿ ಪೌಡ್ರು ಮತ್ತು ಇನ್ಸ್ಟೆಂಟ್ ಕಾಫಿ ಪೌಡ್ರನ್ನ ಹಾಕ್ಕೊಂಡು ಬಿಸಿ ಮಾಡಿರುವಂಥ ನೀರನ್ನು ಹಾಕ್ಕೊಳ್ಳೋದ್ರಿಂದ ಬ್ಲ್ಯಾಕ್ ಕಾಫಿ ರೆಡಿ ಆಯಿತು. ಆದಷ್ಟು ಸಕ್ಕರೆ ಬಳಸೋದಾಗಲಿ, ಬಿಸಿ ಪಾನೀಯಕ್ಕೆ ಜೇನುತುಪ್ಪ ಬಳಸೋದಾಗಲಿ ಮಾಡೋಕ್ಕೆ ಹೋಗಬೇಡಿ. ಇನ್ನು ಬ್ಲ್ಯಾಕ್ ಕಾಫಿ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ರೆ ಸೂಪರ್ ಒಂದು ಪಾನೀಯ ಅಂತ ಹೇಳಬಹುದು. ಮೆದುಳಿನ ಆರೋಗ್ಯಕ್ಕಾಗಲಿ, ತೂಕ ಇಳಿಸ್ಕೊಳ್ಳೋದಕ್ಕಾಗಲಿ, ಹಾಗೂ ಫ್ಯಾಟಿ ಲಿವರ್ ಇದೆ, ಲೀವರ್ಗಂತೂ ಬ್ಲ್ಯಾಕ್ ಕಾಫಿ ಸೂಪರಾಗಿ ಒಂದು ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ನಿಜವಾಗ್ಲೂ ಹೇಳಬೇಕು ಅಂದರೆ ಹೃದಯಕ್ಕೂ ಕೂಡ ಬ್ಲ್ಯಾಕ್ ಕಾಫಿ ಒಂದು ವಿಶೇಷವಾದ ಒಂದು ಪಾನೀಯ ಅಂತ ಹೇಳ್ಬೋದು. ಯಾಕೆಂದರೆ ಆ್ಯಂಟಿ ಆಕ್ಸಿಡೆಂಟ್ಸ್ ಗುಣ ಜಾಸ್ತಿ ಇರುತ್ತೆ, ಆದ್ದರಿಂದ ನಮ್ಮ ದೇಹಕ್ಕೆ ಉತ್ತಮವಾದ ಒಂದು ಪಾನೀಯ ಅಂತ ಹೇಳಬಹುದು. ತೂಕ ನಷ್ಟ ಮಾಡ್ಕೋಬಹುದು, ಮೆದುಳಿನ ಆರೋಗ್ಯ ಇಂಪ್ರೂವ್ ಮಾಡ್ಕೋಬಹುದು, ಲೀವರು ಹಾಗೂ ಯಕೃತ್ತಿನ ಒಂದು ಪ್ರತಿನಿತ್ಯ ನಾವು ಕಪ್ಪು ಕಾಫಿ ಕುಡಿಯೋದ್ರಿಂದ ಯಕೃತ್ತಿನಲ್ಲಿ ಏನಾದ್ರು ಕ್ಯಾನ್ಸರ್, ಕೊಬ್ಬಿನ ಅಂಶ ಏನಾದ್ರು ಜಾಸ್ತಿ ಇದ್ದರೆ ಅದು ಕೂಡ ಇದು ಕ್ಲಿಯರ್ ಮಾಡಿಕೊಡುತ್ತೆ ಬ್ಲ್ಯಾಕ್ ಕಾಫಿ ಅಂತ ಹೇಳಬಹುದು. ಆದ್ದರಿಂದ ಬ್ಲ್ಯಾಕ್ ಕಾಫಿ ಒಂದು ಉತ್ತಮವಾದ ಪಾನೀಯ. ಆದಷ್ಟು ಖಾಲಿ ಹೊಟ್ಟೆಲಿ ಬಳಸಬೇಡಿ. ಬೆಳಗಿನ ಖಾಲಿ ಹೊಟ್ಟೆಲಿ ಇದನ್ನು ಬ್ಲ್ಯಾಕ್ ಕಾಫಿನ ಕುಡಿಬೇಡಿ. ತಿಂಡಿ ಆದಮೇಲೆ ಬೇಕಾದರೂ ಕುಡಿಬಹುದು, ಇಲ್ಲ ಸಾಯಂಕಾಲ ಸಮಯ ಕುಡೀರಿ, ಅದು ಒಂದು ಒಳ್ಳೆಯ ಸಮಯ ಅಂತ ಕೂಡ ಹೇಳಬಹುದು. ಆದ್ದರಿಂದ ವಿಶೇಷವಾದ ಬ್ಲ್ಯಾಕ್ ಕಾಫಿನ ನೀವು ಕೂಡ ರೂಢಿ ಮಾಡ್ಕೊಳ್ಳಿ. ನಿಜವಾಗ್ಲೂ ಅದ್ರ ಬಗ್ಗೆ ನಾನು ಇನ್ನೂ ತಿಳಿಸ್ತೀನಿ. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ, ಕುಡಿಬೇಕು ಅಂತ ಅನಿಸುತ್ತೆ, ಸ್ಟ್ರಾಂಗ್ ಅನಿಸುತ್ತೆ, ಒಂದು ಬ್ರೈನ್ಗಂತೂ ಸಖತ್ ಚುರುಕು ಕೊಡುತ್ತೆ ಅಂತ ಹೇಳ್ಬೋದು. ಪೂರ್ತಿ ವಿಡಿಯೋ ನೋಡಿ, ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಬಂದೆ ನನ್ನ ಡೈನಿಂಗ್ ಟೇಬಲ್ಗೆ ತೊಗೊಂಡು ಬಂದೆ. ಸ್ವಲ್ಪ ಬಿಸಿ ಇರೋದ್ರಿಂದ ಸ್ವಲ್ಪ ಥಂಡಿ ಕಡಿಮೆ, ಸ್ವಲ್ಪ ಬಿಸಿ ಕಡಿಮೆ ಆಗಬೇಕು ಅಂದರೆ ಒಂದು 10% ಬಿಸಿ ಕಡಿಮೆ ಆದರೆ ನನಗೆ ಕುಡಿಯೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಇಟ್ಟಿದ್ದೀನಿ. ಮತ್ತು ನಿಮ್ಮೆಲ್ಲರೂ ಒಂದು ಕಮೆಂಟಲ್ಲಿ ತುಂಬ ನೋಡಿದ್ದು ಆ ವಿಡಿಯೋದಲ್ಲಿ ಏನು ಅಂತ ಹೇಳಿದರೆ, ಅವತ್ತು ನೀವು ಮಾಡಿದ್ರಲ್ಲ ಧನಿಯಾ ಗ್ರೀನ್ ಟೀ, ಅದಕ್ಕೆ ಏನೆಲ್ಲ ಹಾಕಿದ್ರಿ ಅಕ್ಕ ಅಂತ ಹೇಳಿ ತುಂಬ ಜನ ಕಾಲ್ ಮಾಡಿ ಸಹ ಕೇಳ್ತಾ ಇದ್ದೀರಿ. ಹಾಗೆ ಎಕ್ಸಸೈಸ್ ಬಗ್ಗೆನೂ ಕೂಡ ಕೇಳ್ತಾ ಇದ್ದೀರಿ. ಅದ್ರ ಬಗ್ಗೆ ವಿಡಿಯೋದಲ್ಲಿ ಕ್ಲಾರಿಟಿನ ಕೊಡ್ತೀನಿ. ಅವತ್ತು ನಾನು ಧನಿಯಾ ಬೀಜನ ಬಳಸಿ ಗ್ರೀನ್ ಟೀ ಮಾಡಿಕೊಂಡೆ ಅಲ್ವಾ, ನಾನು ಅವತ್ತು ಏನೂ ಹಾಕಿಲ್ಲ, ಧನಿಯಾ ಒಂದು ಸ್ಪೂನ್ ಹಾಕ್ಕೊಂಡೆ. ಸ್ವಲ್ಪ ನಾನು ಹಾಕ್ಕೊಂಡಂಥ ಪದಾರ್ಥ ಅಂತ ಹೇಳಿದ್ರೆ ಟೀ ಎಲೆ ಬರುತ್ತೆ ನೋಡಿ, ಒಣಗಿರುವಂಥ ಎಲೆ ಸ್ವಲ್ಪ ಹಾಕಿದೆ, ಸ್ವಲ್ಪ ಗರಿಕೆ ಒಣಗಿಸಿ ಮಿಕ್ಸ್ ಮಾಡ್ಕೊಂಡಿರುವಂಥದ್ದು, ಹಾಗೆ ಗುಲಾಬಿ ಪೆಟಲ್ಸು ಇಷ್ಟನ್ನು ಹಾಕ್ಕೊಂಡೆ ಅವತ್ತು. ಇದನ್ನು ನಾವು ಒಂದು ಗ್ರೀನ್ ಟೀಯಾಗಿ ರೆಡಿ ಮಾಡ್ಕೋಬೋದು. ಅದಕ್ಕೆ ಇನ್ನೊಂದಿಷ್ಟು ಸಾಮಗ್ರಿಗಳು ನಾನು ಅವತ್ತು ಅಷ್ಟು ಮಾತ್ರ ಹಾಕಿದೆ, ಯಾಕೆಂದರೆ ಧನಿಯಾ ಫ್ಲೇವರ್ ಹೋಗ್ಬಿಡುತ್ತೆ ಅದೆಲ್ಲ ನಾನು ಹಾಕ್ಕೊಂಡ್ರೆ. ಧನಿಯಾದು ಏನು ಅದರಲ್ಲಿರುವಂಥ ಗುಣ ಟೀಗೆ ಬರೋದಿಲ್ಲ ಅಂತ ಹೇಳಿ ನಾನು ಅಷ್ಟು ಮಾತ್ರ ಹಾಕ್ಕೊಂಡಿದ್ದು. ಗುಲಾಬಿ ಪೆಟಲ್ಸು ಒಂದು ಸ್ವಲ್ಪ ಪ್ರಮಾಣದಲ್ಲಿ ಟೀ ಒಣಗಿದಂಥ ಎಲೆಯ ಒಂದು ಪೆಟಲ್ಸ್ಗಳನ್ನ ಹಾಕ್ಕೊಂಡೆ. ಜೊತೆಗೆ ಸ್ವಲ್ಪ ಗರಿಕೆ ಒಣಗಿಸಿ ಹಾಕ್ಕೊಂಡಿದ್ದಂಥದನ್ನು ಕೂಡ ಹಾಕ್ಕೊಂಡೆ. ನೀವೇನಾದ್ರು ಗ್ರೀನ್ ಟೀ ಮಾಡ್ಕೊಳ್ತೀನಿ ಅಂದರೆ ಸೋಂಪು, ಹಾಗೆ ಕಪ್ಪು ಏಲಕ್ಕಿ, ವನಕ್ಷ ಅಂತ ಬರುತ್ತೆ, ಗ್ರಂಥಿಗೆ ಅಂಗಡಿ, ಆಯುರ್ವೇದ ಸೆಂಟ್ರುಗಳಲ್ಲಿ ಸಿಗುತ್ತೆ. ದಾಲ್ಚಿನ್ನಿ, ಒಣಶುಂಠಿ, ಲೈಕೋರೈಸ್ ಅಂತ ಸಿಗುತ್ತೆ ಅದು, ಹಸಿರು ಏಲಕ್ಕಿ ಸ್ವಲ್ಪ, ಮತ್ತು ಲವಂಗ, ಒಂದೆರಡು ಪೀಸ್ ಚಕ್ಕೆ, ಇವನ್ನೆಲ್ಲ ನಾವು ಚೆನ್ನಾಗಿ ಹುರಿದು ಅದ್ರ ಜೊತೆಗೆ ಒಂದಿಷ್ಟು ಒಳ್ಳೆ ಪ್ಯೂರ್ ಆಗಿರುವಂಥದ್ದೇ ತಗೋಬೇಕು ನೀವು. ಲೋಕಲೆಲ್ಲ ತಗೊಳಕ್ಕೆ ಹೋಗಬಾರ್ದು. ಟೀ ಎಲೆಗಳು ಕೂಡ ಸಿಗುತ್ತೆ, ಒರಿಜಿನಲ್ ಆಗಿರುವಂಥದ್ದು. ಕೆಲವರೆಲ್ಲ ಮೋಸ ಕೂಡ ಮಾಡ್ತಾರೆ, ಅದನ್ನು ನೋಡಿಕೊಂಡು ಎಲೆಗಳನ್ನ ಕೂಡ ನಾವು, ಗುಲಾಬಿ ಪೆಟಲ್ಸ್ ಎಲ್ಲ ಸಿಗುತ್ತೆ, ಇದನ್ನೆಲ್ಲ ತಗೊಳ್ಳಿ. ಅದಕ್ಕೆ ಸ್ವಲ್ಪ ಧನಿಯಾ ಕೂಡ ಹಾಕ್ಕೋಬಹುದು. ಎಲ್ಲನೂ ಚೆನ್ನಾಗಿ ಹುರಿದು ಅದನ್ನು ಪೌಡ್ರು ಮಾಡಿ ಒಂದು ಗ್ರೀನ್ ಟೀ ಆಗಿ ರೆಡಿ ಮಾಡ್ಕೋಬಹುದು. ತುಂಬ ಆಲ್ಟರ್ನೇಟ್ ಗ್ರೀನ್ ಟೀಗಳನ್ನ ನಾವು ಮಾಡ್ಕೊಂಡು ಕುಡಿಬಹುದು. ನಾನು ಒಂದಕ್ಕೆ ಅಡಿಕ್ಟ್ ಆಗಬೇಡಿ. ಒಂದು ಮಾಡಿಕೊಂಡ್ರೆ ಅದನ್ನೇ ಕುಡಿಬೇಕು ಅಂತೇನಿಲ್ಲ. ಪ್ರಕೃತಿಯಿಂದ ಸಿಗುವಂತಹ ಎಷ್ಟೋ ಗಿಡ ಮೂಲಿಕೆಗಳಿಂದ ನಾವು ಹರ್ಬಲ್ ಗ್ರೀನ್ ಟೀನ ಮಾಡಿಕೊಂಡು ಕುಡಿಬಹುದು. ನಿಮಗೆ ಗೊತ್ತಾ, ಇದು ಬರುತ್ತೆ ಗೊತ್ತಾ, ಸೀಬೆಕಾಯಿ ಎಲೆ, ಮಾವಿನ ಎಲೆ, ತುಳಸಿ, ಬಿಲ್ಪತ್ರೆ, ಹಾಗೂ ಆಮೇಲೆ ನೇರಳೆ ಎಲೆಗಳು, ಆಮೇಲೆ ಶಂಕು ಪುಷ್ಪ, ಇವೆಲ್ಲದರಲ್ಲೂ ಸಹ ನಾವು ದಿನಕ್ಕೆ ಒಂದೊಂದು ಅಂತ ಒಂದೊಂದು, ಇವತ್ತೊಂದು ಟೀ, ನಾಳೆ ಒಂದು ಟೀ, ಈ ರೀತಿ ಗ್ರೀನ್ ಟೀಗಳನ್ನ, ಹರ್ಬಲ್ ಗ್ರೀನ್ ಟೀಗಳನ್ನ ನೀವೇನು ದುಡ್ಡು ಕೊಟ್ಟು ಎಲ್ಲಾನು ಕೊಂಡ್ಕೊಂಡ್ಬಂದು ಮಾಡ್ಕೋಬೇಕು ಅಂತೇನಿಲ್ಲ. ಪ್ರಕೃತಿಯಲ್ಲಿ ನಿಮ್ಮ ಕೈಗೆ ಸಿಗುತ್ತೆ ಅವೆಲ್ಲ. ಅಂಥದ್ರಿಂದ ನೀವು ಗ್ರೀನ್ ಟೀನ ಮಾಡಿಕೊಂಡು ಕುಡಿಯೋದ್ರಿಂದ ನಮ್ಮ ಜೀರ್ಣಾಂಗದ ಮೇಲೆ ಒಂದು ಒಳ್ಳೆ ಪ್ರಭಾವನ ಬೀರುತ್ತೆ. ಜೀರ್ಣಕ್ರಿಯೆ ಜಾಸ್ತಿ, ಅದರದ್ದು ರೇಟ್ ಜಾಸ್ತಿ ಆದಾಗ ನಮ್ಮ ದೇಹದಲ್ಲಿ ಚಯಾಪಚಯ ಕ್ರಿಯೆ ಚೆನ್ನಾಗಾದಾಗ ನಾವು ತಿನ್ನುವಂಥ ಆಹಾರ ನಮ್ಮ ರಕ್ತಕ್ಕೆ ಒಂದು ಒಳ್ಳೆಯ ಪೋಷಕಾಂಶನ ಕೊಡುತ್ತೆ. ಆದ್ದರಿಂದ ಏನೋ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕೂಡ ನೀವು ಗ್ರೀನ್ ಟೀನ ಮಾಡ್ಕೋಬೇಕು, ಕೊಂಡ್ಕೊಂಡು ಕುಡಿಬೇಕು ಅಂತ ಏನಿಲ್ಲ. ನಿಮಗೆ ದಿನಕ್ಕೊಂದೊಂದು ಗ್ರೀನ್ ಟೀನ ಯಾವ ರೀತಿ ಯಾವುದನ್ನು ಬಳಸಿ ನಾನು ಮಾಡ್ಕೊಂಡು ಕುಡಿಬಹುದು, ಕುಡಿತೀನಿ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸಂಜೆ ಟೈಮು ಆದಷ್ಟು ಹಾಲನ್ನು ಬಳಸಿ ಕಾಫಿನ ಕುಡಿಯೋಕ್ಕೆ ಹೋಗ್ಬೇಡಿ, ಕಡಿಮೆ ಮಾಡಿ. ಬ್ಲ್ಯಾಕ್ ಕಾಫಿ ಕುಡೀರಿ, ಜೊತೆಗೆ ಗ್ರೀನ್ ಟೀ ಅಭ್ಯಾಸ ಇರೋರು ಗ್ರೀನ್ ಟೀ ಕುಡೀರಿ, ಕಷಾಯ ಕುಡಿತೀನಿ ಅನ್ನೋರು ಸಂಜೆ ಟೈಮ್ ಅದನ್ನು ಕೂಡ ಮಾಡಿಕೊಂಡು ಕುಡಿಬಹುದು, ಆಯಿತಾ? ಹೇಳ್ಕೊಡ್ತೀನಿ ನಿಮಗೆ. ದಿನಕ್ಕೊಂದೊಂದು ಶುಗರ್ ಇದ್ದರೆ ಅದನ್ನು ರಿವರ್ಸ್ ಮಾಡಬಹುದು ಒಂದು ಗ್ರೀನ್ ಟೀಯಿಂದ, ಹರ್ಬಲ್ ಟೀಯಿಂದ ಅಂತ ಹೇಳ್ತೀನಿ. ಇಲ್ಲಪ್ಪ ಇನ್ನೇನೋ ಶುಗರು ಸ್ವಲ್ಪ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗ್ತಾಯಿದೆ, ಕೆಲವು ಬಾರಿ ಟೆಸ್ಟ್ ಮಾಡಿಸಿದಾಗ ಡಾಕ್ಟ್ರು ಇನ್ನೇನೋ ಟ್ಯಾಬ್ಲೆಟ್ಸ್ನ ಶುರು ಮಾಡಿಬಿಡ್ತಾರೆ ಅನ್ನೋರು ಸಹ ಈ ನಮ್ಮ ಗಿಡಮೂಲಿಕೆಯ ಹರ್ಬಲ್ ಗ್ರೀನ್ ಟೀಗಳನ್ನ ಕುಡಿಯೋದ್ರಿಂದ ಅದನ್ನು ರಿವರ್ಸ್ ಮಾಡಬಹುದು. ಇನ್ನೇನೋ ಶುರುವಾಗುತ್ತೆ ಅನ್ನೋರು ಕೂಡ ಅದನ್ನು ಕಡಿಮೆ ಮಾಡ್ಕೋಬಹುದು, ನಿಲ್ ಮಾಡ್ಕೋಬಹುದು. ಗ್ಲೂಕೋಸ್ ಜಾಸ್ತಿ ಆಗಬಾರ್ದು ನಮ್ಮ ದೇಹದಲ್ಲಿ, ಯಾವಾಗಲೇ ಶುಗರ್ ಇದೆ ಅಂತ ಹೇಳೋದು. ಆದ್ದರಿಂದ ಅದನ್ನೆಲ್ಲ ಮಾಡ್ಕೋಬಹುದು. ನಾನು ಹೇಳ್ಕೊಡ್ತೀನಿ. ತುಂಬ ದುಬಾರಿ ಅಂತ ಏನಿರಲ್ಲ, ನೀವು ದುಡ್ಡು ಕೊಟ್ಟು ಕೊಂಡ್ಕೊಂಡು ಕುಡಿಲೇಬೇಕು ಅಂತೇನಿಲ್ಲ. ನಿಮ್ಮ ಮನೆಯಲ್ಲಿ, ನಿಮ್ಮ ಅಡುಗೆ ಮನೆಯಲ್ಲಿರುವಂತಹ ಹೇಳ್ತಾರಲ್ಲ ಪದಾರ್ಥಗಳು ಹೇಗೆ ಅಂದರೆ ಮಸಾಲ ಪದಾರ್ಥಗಳಿದೆಯಲ್ಲ, ಅದ್ಭುತವಾದ ಒಂದು ಮಸಾಲ ಪದಾರ್ಥಗಳು ನಮ್ಮ ಭೂಮಿಲೇ ಸಿಗುತ್ತೆ. ನಮ್ಮ ಈ ಭೂಮಿ ಲಕ್ಷಣನೇ ಹಂಗಿದೆ ಅಲ್ವಾ? ಆದ್ದರಿಂದ ಯಾವ ರೀತಿ ದಿನಕ್ಕೆ ಒಂದೊಂದು ಗ್ರೀನ್ ಟೀನ ಕುಡಿಬಹುದು ಅಂತ ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಸಂಜೆ ಟೈಮು ಬ್ಲ್ಯಾಕ್ ಕಾಫಿನ ಕುಡಿತೀನಿ. ನಾನು ಹೆಚ್ಚು ಬ್ಲ್ಯಾಕ್ ಕಾಫಿನ ರೂಢಿ ಮಾಡ್ಕೊಂಡಿದ್ದೀನಿ. ಮುಂಚೆ ಎಲ್ಲ ನಮ್ಮ ಅಮ್ಮ ನಾವೆಲ್ಲ ಚೈಲ್ಡ್ಹುಡ್ಡಲ್ಲಿ ಚಿಕ್ಕೋರಾಗಿದ್ದಾಗ ಈ 90s ಅಂದರೆ 85, 86 ಇಸ್ವಿ ಸಾಲಿನಲ್ಲಿ ಹುಟ್ಟಿದವ್ರಿಗೆಲ್ರಿಗೂ ಕೂಡ ಗೊತ್ತಿರುತ್ತೆ. ಈಗ ನಾವು ಬ್ಲ್ಯಾಕ್ ಕಾಫಿ ಅಂತ ಇದ್ದೀವಿ. ಅವಾಗೆಲ್ಲ ನಮ್ಮ ಗ್ರಾಮೀಣ ಸೊಗಡಲ್ಲಿ ಒಂದು ಭಾಷೆಯಲ್ಲಿ ಹೇಳ್ತಾ ಇದ್ದಿದ್ದು ನನಗೆ ಗೊತ್ತಿರೋ ಹಾಗೆ ಬರ್ಗಾಫಿ ಅಂತ ಇದ್ರು. ನಿಮಗೆ ಗೊತ್ತಾ? ನಿಮ್ಮ ಕಡೆ ಏನು ಹೇಳ್ತಾರೆ ಹೇಳಿಯಪ್ಪ. ನಮ್ಮ ಕಡೆ ಅಂತೂ ಹಾಲು ಹಾಕ್ತಾನೆ ಬರೀ ಕಾಫಿ ಪುಡಿ ಸಕ್ಕರೆ ಹಾಕೊಂಡು ಕುಡಿತಾ ಇದ್ರು ಕುದಿಸ್ಕೊಂಡು, ಅದನ್ನು ಬರ್ಗಾಫಿ ಅಂತ ಹೇಳ್ತಾ ಇದ್ರು. ಬರ್ಗಾಫಿ ಹಿಂಗೆ ಗ್ರಾಮೀಣ ಸೊಗಡಿನ ಭಾಷೆ ಹೇಳೋಕ್ಕೂ ಒಂದು ಖುಷಿ ಆಗುತ್ತೆ. ನಿಮ್ಮ ಕಡೆ ಹೇಗಂತ ಏನು ಹೇಳ್ತಾ ಇದ್ರು ಹೇಳಿ? ಈಗ ಬ್ಲ್ಯಾಕ್ ಕಾಫಿ ಈಗ ಹೇಳ್ತಾರೆ. ಆಗೆಲ್ಲ ನೀವು ಚಿಕ್ಕವರಾಗಿದ್ದಾಗ ನೀವೇನಾದರೂ ಅದನ್ನ ಕೇಳಿದ್ದೀರಾ, ಏನಂತ ಇದ್ರು ಅಂತ ಹೇಳಿ ಕಮೆಂಟಲ್ಲಿ ನನಗೆ ತಿಳಿಸಿ. ಗ್ರೀನ್ ಟೀ ಬಗ್ಗೆ ಹೇಳಿದೆ. ಇನ್ನು ಸ್ನೇಹಿತರೆ ಎಕ್ಸಸೈಸ್ ಬಗ್ಗೆ ಹೇಳಿದ್ರಿ, 20 ನಿಮಿಷ ಮಾಡಬೇಕು ಅಂತ ಹೇಳಿದ್ನಲ್ಲ. ಕೆಲವರು ಕಾಲನ್ನ ನನಗೆ ಫೋಲ್ಡ್ ಮಾಡೋಕ್ಕೆ ಆಗಲ್ಲ, ಏನು ಮಾಡೋದು ಅಕ್ಕ ಅಂತ ಕೇಳ್ತಿದ್ರು. ಪ್ರಯತ್ನ ಪಡಿ, ಇವತ್ತು ಒಂದು ವಾರ ಸ್ವಲ್ಪ ಎಳೆದು ಮಾಡಿ ಪ್ರಯತ್ನ ಪಡ್ತಾ ಬನ್ನಿ. ಸ್ವಲ್ಪ ಲೂಸ್ ಆಗುತ್ತೆ ಆ ಮಸಲ್ಸ್ ಆಗಲಿ ಮೂಳೆಗಳಾಗಲಿ ಲೂಸ್ ಆದಾಗ ನಮಗೆ ಹೋಗ್ತಾ ಹೋಗ್ತಾ ನೀವು ಮಾಡಬಹುದು. ಶುರುವಲ್ಲಿ ಒಂದು 5 ನಿಮಿಷ ಮಾಡಿ, ನಾಳೆಗೆ ಒಂದು 10 ನಿಮಿಷ ಮಾಡ್ಕೊಳ್ಳಿ, ಹೀಗೆ ಮಾಡ್ಕೊಳ್ಳಿ. ಮತ್ತು ಕೇಳ್ತಾ ಇದ್ರಿ ಖಾಲಿ ಹೊಟ್ಟೆಯಲ್ಲಿ ಮಾಡಬೇಕಾ, ಯಾವ ಸಮಯದಲ್ಲಿ ಮಾಡಬಹುದು ಹೇಳಿ ಅಕ್ಕ ಅಂತ ಇದ್ರಿ. ಆದಷ್ಟು ನಾವು ಬೆಳಗಿನ ಸಮಯದಲ್ಲಿ ಮಾಡೋದ್ರಿಂದ ದೇಹಕ್ಕೆ ಒಂದು ಒಳ್ಳೆ ಎಫೆಕ್ಟನ್ನ ಕೊಡುತ್ತೆ ಅಂತ ಹೇಳ್ಬಹುದು. ತುಂಬ ಒಳ್ಳೆ ರಿಸಲ್ಟ್ ತಂದು ಕೊಡುತ್ತೆ, ಮಾಡಿ ನೋಡಿ. ಎಷ್ಟು ದಿನ ಮಾಡಬೇಕು ಅಂತ ಕೂಡ ಕೇಳ್ತಾ ಇದ್ದೀರಿ. ಇಷ್ಟು ದಿನ ಅಷ್ಟು ದಿನ ಅಲ್ಲ, ದೇಹಕ್ಕೆ ದೈಹಿಕವಾಗಿ ಒಂದು ವ್ಯಾಯಾಮಗಳು ಬೇಕು, ಆಯಿತಾ? ಫಿಸಿಕಲಿ ಒಂದು ವ್ಯಾಯಾಮಗಳನ್ನ ನಾವು ರೂಢಿ ಮಾಡ್ಕೋಬೇಕು. ದುಡ್ಡುಳ್ಳಂಥವರು, ಅನುಕೂಲ ಇರುವಂಥವ್ರು ಜಿಮ್ಗೆ ಹೋಗ್ತಾರೆ, ಕೆಲವರು ವಾಕು, ಎಕ್ಸಸೈಸ್ ವಾಕುಗಳು ಕೂಡ ಹೋಗ್ತಾರೆ. ಕೆಲವ್ರಿಗೆ ಸಮಯ ಸಾಲ ಅನ್ನೋರು ಮನೇಲೇ ಇವನ್ನ ಮಾಡ್ಕೋಬಹುದು. ಹೇಗೆ ಅಂದರೆ ಒಂದು ಲೈಫ್ ಸ್ಟೈಲನ್ನು ನಾವೇ ಬದಲಾವಣೆ ಮಾಡ್ಕೋಬೇಕು ಅಲ್ವಾ? ಈಗ ಎಲ್ರಿಗೂ ಕೆಲಸ ಕಡಿಮೆ, ನಾವು ಮಾಡುವಂಥ ಕೆಲಸನೇ ಜಾಸ್ತಿ ಜಾಸ್ತಿಯಪ್ಪ, ನಾನೇನೋ ಕೆಲಸ ಮಾಡ್ತೀನಿ, ಗಂಡ ಮಕ್ಕಳು ಹೊರ್ಗೋದ್ಮೇಲೆ ಹೆವಿ ಕೆಲಸ ಇರುತ್ತೆ ಅಂತ ಹೇಳ್ತೀವಲ್ವಾ? ನಮ್ಮ ಪೂರ್ವಿಕರು ಮಾಡ್ತಿದ್ದ ಕೆಲಸದಲ್ಲಿ 5% ಇಲ್ಲ, ಆಯಿತಾ? ನಾವೇನೋ ಕುಟ್ತಾ ಇದ್ದೀವಾ, ಬೀಸ್ತಾ ಇದ್ದೀವಾ, ಇಲ್ಲ ಒಳಕಲ್ಲಲ್ಲಿ ರುಬ್ಬಿ ಮಾಡ್ತಾ ಇದ್ದೀವಾ, ಕೈಲಿ ಬಟ್ಟೆಗಳ್ನ ಒಗೀತಾ ಇದ್ದೀವಾ? ಕೆಲವ್ರು ಈಗಲೂ ಬಟ್ಟೆ ಒಗೀತಾರೆ, ಇಲ್ಲ ಅಂತಲ್ಲ. ಆದರೆ ಹೆಚ್ಚು ಜನ ಇವಾಗ ಎಲ್ಲ ಅನುಕೂಲ ಅವ್ರಿಗೆ, ವಾಷಿಂಗ್ ಮೆಷಿನು, ಮಿಕ್ಸಿ, ಮತ್ತು ಈಗ ಪಾತ್ರೆ ತೊಳೆಯೋಕ್ಕೂ ಕೂಡ ಮೆಷಿನ್ಗಳು, ಮನೆ ಒರೆಸೋಕ್ಕೂ ಮೆಷಿನು, ಕಸ ಗುಡಿಸೋಕ್ಕೂ ಮೆಷಿನ್ ಎಲ್ಲ ಬಂದಿರೋದ್ರಿಂದ ದೈಹಿಕವಾಗಿ ನಮಗೆ ಎಕ್ಸಸೈಸ್ ಆಗಲಿ ಒಂದು ಆ್ಯಕ್ಟಿವಿಟಿ ನಮಗೆ ಕಡಿಮೆ ಆಗ್ತಾ ಇರೋದ್ರಿಂದ ಕಾಯಿಲೆಗಳು ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ನಮ್ಮ ದೇಹಕ್ಕೆ ಬಂದು ಸೇರಿಕೊಳ್ಳುತ್ತೆ. ಆದ್ದರಿಂದ ಆದಷ್ಟು ಇಂತಹವುಗಳನ್ನ ಸುಲಭವಾಗಿ ಮಾಡ್ಕೋಬಹುದು, ದೇಹಕ್ಕೆ ಒಂದು ಒಳ್ಳೆ ಎಫೆಕ್ಟ್ ಕೊಡುತ್ತೆ ಅಂದಾಗ ಅದನ್ನು ರೂಢಿ ಮಾಡ್ಕೊಳ್ಳೋಣ ಅಲ್ವಾ? ನಿಜವಾಗ್ಲೂ ಅದು ರೂಢಿ ಮಾಡ್ಕೊಳ್ಳಿ. ಆ ವಿಡಿಯೋ ಅಂತೂ ಸಖತ್ ಜನಕ್ಕೆ ರೀಚ್ ಆಗಿದೆ. ತುಂಬ ಜನ ನನಗೆ ಕಾಲ್ ಮಾಡಿ ಮಾತಾಡ್ತಾ ಇದ್ದಾರೆ, ತುಂಬ ಖುಷಿ ಆಗುತ್ತೆ. ನಿಜವಾಗ್ಲೂ ನಾನಂತೂ ಅಂದ್ಕೊಂಡಿರಲಿಲ್ಲ ಈ ವಿಡಿಯೋ ವೈರಲ್ ಆಗುತ್ತೆ ಅಂತ ಹೇಳಿ. ನಿಮ್ಮ ಕೈಲಿದೆ ಎಲ್ಲ ಒಳ್ಳೆಯದು, ಒಳ್ಳೆ ಕಂಟೆಂಟು ಅಂತ ಅಂದಾಗ ಅದು ಜನಕ್ಕೆ ರೀಚ್ ಆಗುತ್ತೆ ಅನ್ನೋದಕ್ಕೆ ನನ್ನ ಪಾಲಿಗೆ ಇದೊಂದು ಉದಾಹರಣೆ ಆಯಿತು ಅಂತ ಅಂದ್ಕೊಳ್ತೀನಿ. ಆದ್ದರಿಂದ ಇಷ್ಟನ್ನು ನಿಮಗೆ ಹೇಳಬೇಕಿತ್ತು. ಬ್ಲ್ಯಾಕ್ ಕಾಫಿ ಕೂಡ ತುಂಬ ಒಳ್ಳೆಯದು. ಬ್ಲ್ಯಾಕ್ ಕಾಫಿ ಅಂತೂ ಏನು ಹಾಲು ಸಕ್ಕರೆ ಬಳಸ್ದಂಗೆ ಕಾಫಿ ಡಿಕಾಕ್ಸನ್ನು ಬೇಕು ಅಂದರೆ ಬೆಲ್ಲ ಹಾಕೊಳ್ಳಿ, ಇಲ್ಲ ಅಂದರೆ ಹಾಗೆ ಕುಡೀರಿ. ಬಿಸಿ ಬಿಸಿ ಕುಡಿಯುವಂಥ ಅಭ್ಯಾಸ ಮಾಡ್ಕೊಳ್ಳಿ. ಒಂದು ಸಮಯ ಅತಿ ಆದರೂ ಅಮೃತನೂ ವಿಷ ಆಗುತ್ತೆ ಅಂತ ಹೇಳ್ತಾರೆ ಅಲ್ವಾ? ಹಾಗೆ ಒಳ್ಳೆಯದು ಅಂತ ಹೇಳಿ ಹೆವಿ ತಗೊಳ್ಳೋದಲ್ಲ, ಆಯಿತಾ? ಬ್ಲ್ಯಾಕ್ ಕಾಫಿ ಆದರೂ ಸಹ ದಿನಕ್ಕೆ 1 ಕಪ್ಪು ಇಲ್ಲ 2 ಕಪ್ಪು ಮಾತ್ರ ತಗೊಳ್ಳಿ. ಗ್ರೀನ್ ಟೀ ಆದರೂ ಸಹ ಬೆಳಗ್ಗೆ 1 ಕಪ್ಪು, ಬೇಕು ಅಂದರೆ ಸಂಜೆ 1 ಕಪ್ಪು ತಗೊಳ್ಳಿ. ಒಳ್ಳೆಯದು ಇದು, ತುಂಬ ಹೆಲ್ತ್ಗೆ ಒಳ್ಳೆಯದು ಅಂತ ಹೇಳಿ ಇದನ್ನೇ 5 ಗ್ಲಾಸ್ 10 ಗ್ಲಾಸ್ ಕುಡಿದ್ರೆ ಬೇರೆ ರಿಯಾಕ್ಷನ್ ಆಗಿಬಿಡುತ್ತೆ ದೇಹದ ಮೇಲೆ. ಆದ್ದರಿಂದ ಬ್ಲ್ಯಾಕ್ ಕಾಫಿ ಜೀರ್ಣಕ್ರಿಯೆನ ತುಂಬ ಚೆನ್ನಾಗಿ ಮಾಡುತ್ತೆ. ಜೀರ್ಣಕ್ರಿಯೆನ ತುಂಬ ಚೆನ್ನಾಗಿ ಮಾಡಿ, ಈಗ ಜೀರ್ಣ ಚೆನ್ನಾಗಾದಾಗಲ್ವ ನಮ್ಮ ದೇಹದಲ್ಲಿ ನಮಗೆಲ್ಲ ಒಳ್ಳೆಯದು, ಒಂದು ಗ್ಯಾಸ್ಟ್ರಿಕ್ಕು ಇವೆಲ್ಲ ಸಮಸ್ಯೆ ಬರೋದಿಲ್ಲ. ತಿಂದು ಊಟ ಕರೆಕ್ಟ್ ಸಮಯಕ್ಕೆ ಜೀರ್ಣ ಆಗಬೇಕು, ಆವಾಗಲೇ ಅದು ಒಳ್ಳೆಯ ಒಂದು ದೇಹದಲ್ಲಿ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಒಳ್ಳೆಯ ಹಂತ ಅಂತ ಹೇಳ್ಬಹುದು. ಆದ್ದರಿಂದ ಬ್ಲ್ಯಾಕ್ ಕಾಫಿ ಕೂಡ ತುಂಬಾ ಒಳ್ಳೆಯದು. ಕೆಲವ್ರಿಗೆ ಗ್ರೀನ್ ಟೀ ಪಿತ್ತ ಆಗುತ್ತೆ, ನನಗೆ ಗೊತ್ತಿರೋ ಹಾಗೆ. ಸ್ವಲ್ಪ ದಿನ ಕುಡಿದ್ರೆ ವಾಮಿಟಿಂಗ್ ಬರೋ ಥರ, ಹೊಟ್ಟೆ ಕಲ್ಸಾಟ ಥರ ಎಲ್ಲ ಆಗುತ್ತೆ ಅಂಥವ್ರು ಬ್ಲ್ಯಾಕ್ ಕಾಫಿನ ಕುಡಿಬೋದು. ಆದಷ್ಟು ಖಾಲಿ ಹೊಟ್ಟೆಗೆ ಕುಡಿಬೇಡಿ ಬ್ಲ್ಯಾಕ್ ಕಾಫಿನ, ಆಯಿತಾ? ತಿಂಡಿ ತಿಂದ ಮೇಲಾದರೂ ಸಹ ಕುಡೀರಿ, ಇಲ್ಲ ಸಂಜೆ ಹಿಂಗೆ ಸಾಯಂಕಾಲ ಟೈಮ್ ಅಂತೂ ಕುಡಿಬಹುದು.
ಬಿಸಿ ಬಿಸಿ ತುಂಬ ಚೆನ್ನಾಗಿರುತ್ತೆ. ಮುಂಚೆ ನಮ್ಮಮ್ಮ ಎಲ್ಲ ಬರೀ ಹಿಂಗೆ ಕುಡಿತಿದ್ರು ಅವರು. ಕೆಲವು ಬಾರಿ ಹಾಲಿಲ್ಲ, ಹಾಲು ಏನೋ ಸಂಜೆ ಟೈಮ್ ಕಾಫಿ ಮಾಡ್ಕೊಳಕ್ಕೆ ಹೋದಾಗ ಹಾಲು ಒಡೆದೋಯ್ತು ಅಂದರೆ ಅವತ್ತು ಬರ್ಗಾಫಿನೇ, ಬ್ಲಾಕ್ ಕಾಫಿನೇ ಎಲ್ಲರೂ ಕುಡಿತಾ ಇದ್ವಿ. ನಿಂಬೆ ಕೂಡ ಹಾಕೋತಾರೆ, ಲೆಮನು ಕೂಡ ಹಾಕ್ಕೊಳ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಕೆಲವ್ರಿಗೆ ಹುಳಿ ಆಗಲ್ಲ ಅಂತ ಹೇಳಿದ್ರೆ ಇದೇ ರೀತಿ ಕುಡಿಬೋದು. ಇನ್ಸ್ಟೆಂಟ್ ಕಾಫಿ ಪೌಡ್ರಿಂದ ನೀವು ಬಳಸ್ಕೊಂಡು ಈ ರೀತಿ ಬ್ಲಾಕ್ ಕಾಫಿನ ಮಾಡ್ಕೊಂಡು ಕುಡಿಬೋದು. ಸಖತ್ ಟೇಸ್ಟ್ ಇರುತ್ತೆ. ಮಾಡಿ ನೋಡಿ, ಕುಡೀರಿ. ಹೆಲ್ತ್ ಹ್ಯಾಬಿಟ್ಗಳನ್ನ, ಕೆಲವು ಒಳ್ಳೆ ಅಭ್ಯಾಸಗಳನ್ನ ರೂಢಿ ಮಾಡ್ಕೊಳ್ಳಿ. ಖಂಡಿತ ತುಂಬ ತುಂಬಾ ದೇಹಕ್ಕೆ ಒಂದು ಆರೋಗ್ಯಕ್ಕೆ, ಚರ್ಮದ ಕಾಂತಿ ಆಗಲಿ, ತೂಕ ಇಳಿಸೋದಕ್ಕಾಗಲಿ ತುಂಬಾ ಒಂದು ಒಳ್ಳೆ ರಿಸಲ್ಟನ್ನ ತಂದುಕೊಡುತ್ತೆ ಅಂತ ಹೇಳ್ಬೋದು. ಇವತ್ತಿನ ವಿಡಿಯೋ ಏನು ಅನ್ನಿಸ್ತು ಅನ್ನೋದನ್ನು ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ತುಂಬ ಜನ ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರನ್ನ ಕೇಳಿ ಕೇಳಿ ಅದ್ರ ಬಗ್ಗೆ ಮಾಹಿತಿ ತಗೊಂಡು ಬುಕ್ ಮಾಡ್ಕೊಳ್ತಾ ಇದ್ದೀರಿ. ತುಂಬ ಖುಷಿ ಆಗ್ತಾ ಇದೆ. ಯಾರಿಗೆ ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರು ಫಿಟ್ನೆಸ್ಗಾಗಿ, ನಿಮ್ಮ ದೇಹದ ಒಂದು ಫಿಟ್ನೆಸ್ಗಾಗಿ, ಯಾವುದೇ ಮೆಡಿಷನ್ ಅಲ್ಲ, ಯಾವುದೇ ಕೆಮಿಕಲ್ಲು ಅದು ಇದು ಬಳಸಿ ಮಾಡಿರುವಂಥದ್ದಲ್ಲ, ಒಂದು ಅದ್ಭುತವಾದ ಸಾತ್ವಿಕ ಆಹಾರ. ಯಾರಿಗೆ ಬೇಕು, ಬೇಕಾದವರು ನೀವು ಒಂದೊಂದು ತಿಂಗಳು ಬಳಸಿ ನೋಡಿ. ಎಲ್ಲೆಲ್ಲೋ ಏನೇನಕ್ಕೂ ಎಷ್ಟೆಷ್ಟು ಖರ್ಚು ಮಾಡ್ತೀವಿ ನಾವು, ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ನಿಜವಾಗ್ಲೂ ಅದು ಯಾವುದೇ ಖರ್ಚು ಅಂತ ಅನಿಸೋದಿಲ್ಲ. ಬರೀ ಒಂದು ತಿಂಗಳು ಬಳಸಿ ನೀವೇ ಹೇಳ್ತೀರಿ. ಹಾಗೆ ನಮ್ಮ ಆ ಕಪ್ಪಕ್ಕಿ ಮಾಲ್ಟ್ ಪೌಡ್ರು ಟೇಸ್ಟ್ಗೆ ಫಿದಾ ಆಗ್ತೀರಿ. ಆಯಿತಾ? ಸ್ಕ್ರೀನ್ ಮೇಲೆ ನಂಬರು ಸಹ ಕೊಡ್ತೀನಿ, ಆದಷ್ಟು ವಾಟ್ಸಪ್ ಮಾಡಿ. ಖಂಡಿತ ನಿಮಗೆ ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರು ಬಗ್ಗೆ ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಆಯಿತಾ? ನಾನು ಕೂಡ ಬ್ಲ್ಯಾಕ್ ಕಾಫಿನ ಕುಡಿದು ಮುಗಿಸ್ತೀನಿ. ಹಾಗೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ, ಒಂದಿಷ್ಟು ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ, ಏನೋ ಒಂದು ಮಾಹಿತಿ ಸಿಕ್ಕಿದೆ ಅನ್ನೋದಾದರೆ ಲೈಕ್ನ ಕೊಡಿ. ಹಾಗೆ ಹೆಚ್ಚು ವಿಡಿಯೋಗಳನ್ನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಪಾಪ ಒಬ್ಬರು ನೆನ್ನೆ ಫೋನ್ ಮಾಡಿದರು, ಅವ್ರ ಹೆಸರು ಏನೋ ಸೇವ್ ಮಾಡಿದ್ದೀನಿ. ಅವ್ರ ವಿಡಿಯೋನ ಡೌನ್ಲೋಡ್ ಮಾಡಿಕೊಂಡೆ, ಆದರೆ ನಿಮ್ಮ ಚಾನಲೇ ಸಿಗ್ತಾ ಇಲ್ಲ ಅಂತ ಹೇಳು, ತುಂಬ ಹುಡುಕ್ತಾ ಇದ್ದೀನಿ, ನಿಮ್ಮ ಚಾನಲೇ ಸಿಗ್ತಿರ್ಲಿಲ್ಲ, ನಿಮ್ಮ ನಂಬರ್ ನಾನು ಕಾಲ್ ಮಾಡಿದೆ ಅಂತ ಹೇಳಿದ್ರು. ಅದಕ್ಕೆ ನನಗೆ ಪ್ರತಿನಿತ್ಯ ಹಾಕುವಂಥ ವಿಡಿಯೋ ನಿಮಗೆ ಬರಬೇಕು ಅಂತ ಹೇಳಿದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಅದರಿಂದ ನಿಮ್ಗೆ ಯಾವುದೇ ಕಾಸ್ಟು ಕಟ್ಟಾಗೋದಿಲ್ಲ. ಪಕ್ಕದಲ್ಲಿ ಬರುವಂಥ ಬೆಲ್ ಐಕನನ್ನು ಕೂಡ ನೀವು ಆ್ಯಕ್ಟಿವೇಶನ್ ಮಾಡಿಕೊಂಡ್ರೆ ನಾನು ಪ್ರತಿನಿತ್ಯ ಹಾಕುವಂಥ ವಿಡಿಯೋ ನಿಮ್ಮ ಮೊಬೈಲ್ಗೆ ಮೊದಲೇ ಬರುತ್ತೆ. ಆದ್ದರಿಂದ ನಿಮ್ಮೆಲ್ರಿಗೂ ಕೇಳುವಂಥದ್ದು, ನಿಮ್ಮೆಲ್ಲರ ಸಪೋರ್ಟು ಖಂಡಿತವಾಗ್ಲೂ ಈ ನಿಮ್ಮ ಚಾನಲ್ಗೆ ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಬರಲಾ? ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ತುಂಬ ರಿಕ್ವೆಸ್ಟ್ ವಿಡಿಯೋಗಳು, ರಿಕ್ವೆಸ್ಟ್ ಕಮೆಂಟ್ಗಳು ತುಂಬ ಬರ್ತಾಯಿದೆ. ನಿಮ್ಮೆಲ್ಲರೂ ಕಮೆಂಟು ತಗೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಅನಿಸಿಕೆಗೆ ತಕ್ಕಂತೆ ವಿಡಿಯೋಗಳನ್ನ ತೊಗೊಂಬರ್ತೀನಿ. ಆಯಿತಾ? ಬರಲಾ? ಎಲ್ರಿಗೂ ಒಳ್ಳೇದಾಗಲಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳನ್ನ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.